ಎಲ್ಲರಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿಯ ಕೃಪೆಯಿಂದ ನಮ್ಮ Sundara Sirigalu ಚಾನಲ್ಗೆ 4 ವರ್ಷಗಳು ಕಂಪ್ಲೀಟ್ ಆಯಿತು. ಈ ನಮ್ಮ Sundara Sirigalu ಕುಟುಂಬಕ್ಕೆ 1600ಕ್ಕೂ ಹೆಚ್ಚು ಸದಸ್ಯರು ಸಬ್ಸ್ಕ್ರೈಬ್ ಆಗಿದ್ದಾರೆ. ಇವರೆಲ್ಲರಿಗೂ ನಮ್ಮ Sundara Sirigalu ಚಾನಲ್ನಿಂದ ತುಂಬು ಹೃದಯದ ಅನಂತ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ನಮಗೆ ಯಾವಾಗಲೂ ಹೀಗೆ ಇರಲಿ. ನಿಮ್ಮ ಸಲಹೆ ಮತ್ತು ಯಾವ ತರಹದ ವಿಡಿಯೋಗಳನ್ನು ನಮ್ಮ ಕಡೆಯಿಂದ ಅಪೇಕ್ಷಿಸುತ್ತೀರಿ ಎಂಬುದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಕಡೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಈ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ನಮ್ಮ ಚಾನಲನ್ನು ಬೆಳೆಸುವುದು ನಿಮ್ಮ ಕೈಯಲ್ಲಿದೆ. ನಿಮ್ಮ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು. ಈಗ ವರಮಹಾಲಕ್ಷ್ಮಿಯ ಸೇವೆಗಾಗಿ ಇಂಥವನಿಗ್ಯಾಂಗೆ ಮನಸೋತೆ ಎಂಬ ಲಕ್ಷ್ಮಿಯ ಹಾಡನ್ನು ಕೇಳಿ.
ಇಂಥವ ಹ್ಯಾಂಗ ಮನಸೋತೆ ಬಲು ಪಂಥವ ನಾಡಿದ ಜಗನ್ಮಾತೆ. ಇಂಥವ ಹ್ಯಾಂಗ ಮನಸೋತೆ ಬಲು ಪಂಥವ ನಾಡಿದ ಜಗನ್ಮಾತೆ, ಬಲು ಪಂಥವ ನಾಡಿದ ಜಗನ್ಮಾತೆ. ಆವಾಗ ನಾರುವ ಮೈಯ ಮಾರಿ ತೋರಿ ಆಡುವ ಕಾಲು ಕೈಯ. ಆವಾಗ ನಾರುವ ಮೈಯ ಮಾರಿ ತೋರಿ ಆಡುವ ಕಾಲು ಕೈಯ. ಕೋರಿಯಿಂದೆತ್ತೂತ ಕೊಸರಿಕೊಂಡ ಸುರನ, ಕೋರಿಯಿಂದೆತ್ತೂತ ಕೊಸರಿಕೊಂಡ ಸುರನ, ಪೋರನಿಗಾಗಿ ದೊಡ್ಡ ಧೀರನ ಸೀಳಿದ. ಇಂಥವಗೆಂಗ ಇಂಥವಗ್ಹ್ಯಾಂಗ ಮನಸೋತೆ ಬಲು ಪಂಥವ ನಾಡಿದ ಜಗನ್ಮಾತೆ, ಬಲು ಪಂಥವ ನಾಡಿದ ಜಗನ್ಮಾತೆ. ಬಡ ಬ್ರಾಹ್ಮಣನೆಂದು ಬೇಡಿದ ತನ್ನ ಹಡೆದ ತಾಯಿಯ ಶಿರ ಕಡಿದ. ಬಡ ಬ್ರಾಹ್ಮಣನೆಂದು ಬೇಡಿದ ತನ್ನ ಹಡೆದ ತಾಯಿಯ ಶಿರ ಕಡಿದ. ಮಡದಿ ತಮ್ಮರ ಕೂಡಿ ಅಡವಿಯ ಸೇರಿದ, ಮಡದಿ ತಮ್ಮರ ಕೂಡಿ ಅಡವಿಯ ಸೇರಿದ, ಕಡುಗೋಪಿಗೊಲ್ಲರ ಬಾಧೆಯ ನಳಿಸಿದ. ಇಂಥವ ಹೆಂಗ ಇಂಥವ ಹ್ಯಾಂಗ ಮನಸೋತೆ ಬಲು ಪಂಥವ ನಾಡಿದ ಜಗನ್ಮಾತೆ, ಬಲು ಪಂಥವ ನಾಡಿದ ಜಗನ್ಮಾತೆ. ಬತ್ತಲೆ ನಿಂತಿದ್ದ ನಾಗ ತೇಜ ಹತ್ತಿ ಮೆರವ ನೀವ ಹಿಂಗ, ಬತ್ತಲೆ ನಿಂತಿದ್ದ ನಾಗ ತೇಜ ಹತ್ತಿ ಮೆರವ ನೀವ ಹಿಂಗ. ಸಂತತ ಭಕುತರ ಸಲಹುವ ಹೆಳವನ ಕಟ್ಟಿ, ಸಂತತ ಭಕುತರ ಸಲಹುವ ಹೆಳವನ ಕಟ್ಟಿ, ಇಂಥ ರಂಗಯ್ಯನಿಗೇನಂದು ಮನ ಕೊಟ್ಟೆ, ಇಂಥವ ಹೆಂಗ, ಇಂಥವ ಹ್ಯಾಂಗ ಮನಸೋತೆ ಬಲು ಪಂಥವ ನಾಡಿದ ಜಗನ್ಮಾತೆ. ಇಂಥವ ಹೆಂಗ ಮನಸೋತೆ ಬಲು ಪಂಥವ ನಾಡಿದ ಜಗನ್ಮಾತೆ, ಬಲು ಪಂಥವ ನಾಡಿದ ಜಗನ್ಮಾತೆ, ಬಲು ಪಂಥವ ನಾಡಿದ ಜಗನ್ಮಾತೆ.